ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಪತ್ರಕರ್ತ ಮರೆಪ್ಪ ಬೇಗಾರ್. ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಸಂಯೋಗದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಸಮಾರಂಭ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತು ಆವರಣದಲ್ಲಿನ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಿಎಂ ಶ್ರೀ ಪ್ರತಿಷ್ಠಾನದ ಖ್ಯಾತ ಚಿಂತಕರಾದ ಬರಮಂಗಲ ಶಿವರಾಮ್ ಗೌಡರು ನೆರವೇರಿಸಿದರು. ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಮಂಜುಳಾ ಪಾವಗಡವರು ನೇತೃತ್ವದಲ್ಲಿ ನಡೆಯಿತು. ಖ್ಯಾತ ಸಾಹಿತಿ ಪಾರ್ವತಿ ವಹಿಸಿದ್ದರು. ನಿರ್ದೇಶಕರಾದ ಮತ್ತು ಸಮಾಜ ಚಿಂತಕರಾದ ದೊಡ್ಡಪ್ಪ ಪೂಜಾರಿ, ಪ್ರಗತಿಪರ ಚಿಂತಕರಾದ ಭಗವಂತರಾಯ ಬೆಣ್ಣೂರ್, ಹಿರಿಯ ಪತ್ರಕರ್ತರಾದ ಈರಣ್ಣ ಆದಿಮನಿ, ಟಿಎಪಿಸಿಎಂಎಸ್ ಯಡ್ರಾಮಿ ಉಪಾಧ್ಯಕ್ಷರಾದ ನದೀಂ ಪಿ ಮಳ್ಳಿಕರ್, ಯುವ ಮುಖಂಡ ಪ್ರಭಾಕರ್ ಹೊಸ್ಮಾನಿ, ಅಲ್ಲಾವುದ್ದೀನ್ ನೆಲೋಗಿ ಉಪಸ್ಥಿತರಿದ್ದರು. ಈ ಸಮಾರಂಭದಲ್ಲಿ ಜೇವರ್ಗಿಯ ಸಂಜೆವಾಣಿ ಪತ್ರಕರ್ತರಾದ ಮರೆಪ್ಪ ಬೇಗಾರರಿಗೆ ಮತ್ತು ಶಹಾಪುರ ತಾಲೂಕಿನ ರಾಯಚೂರವಾಣಿ ಪತ್ರಿಕೆಯ ಪತ್ರಕರ್ತರಾದ ನಾಗೇಂದ್ರ ಸಿಂಗ್ ಠಾಕೂರ್ ರವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಜಿಲ್ಲೆಗಳಿಂದ ಕಲಾವಿದರು, ಸಾಧಕರು, ವಿಮರ್ಶಕರು ಪಾಲ್ಗೊಂಡಿದ್ದರು.
ಕೂಡ ಅದರ ಒಡೆಯಲಿಕ್ಕೆ ಅವಕಾಶ ಮಾಡಲಿಲ್ಲ. ಅದು ನಮ್ಮ ಕನ್ನಡ, ನಮ್ಮ ಕನ್ನಡದ ರಾಜರು. ಹಾಗಾಗಿ ಕನ್ನಡ ಅಂತಂದ್ರೆ ಅಭಿಮಾನ ನಿಮಗೆ. ಕವಿಗೋಷ್ಠಿ ಆಗಿರೋದ್ರಿಂದ ಒಂದು ಚಿಕ್ಕ ಹನಿಗವನ. ಮಳೆ ಇರಲಿ, ಬಿಸಿಲಿರಲಿ, ಗಾಳಿ ಇರಲಿ, ಇಲ್ಲದೆ ಇರಲಿ, ಕಷ್ಟ ಇರಲಿ, ನಷ್ಟ ಇರಲಿ, ಸುಖ ಇರಲಿ, ಇಲ್ಲದಿರಲಿ, ಏನೇ ಇರಲಿ ಇಲ್ಲದಿರಲಿ, ನಮ್ಮ ನಾಲಿಗೆ ಮೇಲೆ ಸದಾ ಕನ್ನಡ ಇರಲಿ. ವಿಜಯೇಶ್ವರಿ ಅಂತ ಹಾರೈಸ್ತಾ ಭಗವಂತ ತಮ್ಮೆಲ್ಲರಿಗೂ ಆರೋಗ್ಯ, ಆಯುಷ, ಆಯುಷ್ ಸಂಪತ್ತು, ಸಮೃದ್ಧಿ, ನೆಮ್ಮದಿ, ಯಶಸ್ಸು.